Audio Jungle. Audio Jungle.
ರಾಷ್ಟ್ರೀಯ ಹಬ್ಬಗಳನ್ನು ಧಾರ್ಮಿಕ ಹಬ್ಬಗಳಂತೆ ಸಡಗರದಿಂದ ಆಚರಿಸಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ. ಸ್ವಾತಂತ್ರ್ಯ ಹಾಗೂ ಗಣರಾಜ್ಯೋತ್ಸವದ ದಿನಾಚರಣೆಯನ್ನ ಧಾರ್ಮಿಕ ಹಬ್ಬಗಳಂತೆ ವಿಜೃಂಭಣೆಯಿಂದ ಆಚರಿಸುವ ಮೂಲಕ ದೇಶಭಕ್ತಿ ಮೆರೆಯಬೇಕು ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರು ಕರೆ ನೀಡಿದ್ದಾರೆ. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದ್ದಾರೆ. ಇಂದು ನಾವು ಸಮಾಜದಲ್ಲಿ ಸೌಲಭ್ಯ ಹಾಗೂ ಹಕ್ಕುಗಳನ್ನು ಪಡೆದಿದ್ದೇವೆ ಎಂದರೆ ಅದಕ್ಕೆ ಸಂವಿಧಾನವೇ ಕಾರಣ. ಧಾರ್ಮಿಕ ಹಬ್ಬಗಳನ್ನು ಅದ್ದೂರಿಯಾಗಿ ಆಚರಿಸುವ ನಾವು ಈ ಸಂಭ್ರಮದ ಹಿಂದೆ ಅನೇಕ ಮಹನೀಯರ ತ್ಯಾಗ ಮತ್ತು ಬಲಿದಾನಗಳು ಇವೆ ಎಂಬುದನ್ನು ಮರೆಯಬಾರದು. ಜನರು ರಾಷ್ಟ್ರೀಯ ಹಬ್ಬಗಳಿಗೂ ತಮಗೂ ಸಂಬಂಧವಿಲ್ಲ ಎನ್ನುವಂತೆ ವರ್ತಿಸದೆ ಇನ್ನು ಮುಂದೆಯಾದರೂ ಇವುಗಳನ್ನು ಸಡಗರದಿಂದ ಆಚರಿಸಲು ಮುಂದಾಗಬೇಕು ಎಂದು ಶಾಸಕರು ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಅಭಿವೃದ್ಧಿ ಕಾರ್ಯಗಳ ಕುರಿತು ಮಾತನಾಡಿದ ಅವರು, ಗುಡಿಬಂಡೆ ತಾಲೂಕಿಗೆ ಈಗಾಗಲೇ ಗರಿಷ್ಠ ಅನುದಾನ ತರಲಾಗಿದ್ದು, ಬಹುತೇಕ ರಸ್ತೆ ಕಾಮಗಾರಿಗಳು ಪೂರ್ಣಗೊಂಡಿವೆ. ಪಟ್ಟಣದ ರಾಮಪಟ್ಟಣ ರಸ್ತೆಗೆ ಐದು ಕೋಟಿ ರು ಅನುದಾನ ನೀಡಲಾಗಿದ್ದು, ರಸ್ತೆ ಬದಿಯ ಆಸ್ತಿ ಮಾಲೀಕರು ಸಹಕಾರ ನೀಡಿದಲ್ಲಿ ಹೆಚ್ಚುವರಿ ಐದು ಕೋಟಿ ರು ನೀಡಿ ಉತ್ತಮ ರಸ್ತೆ ನಿರ್ಮಾಣ ಮಾಡಲಾಗುವುದು. ಅಲ್ಲದೆ ಎರಡು ಕೋಟಿ ರು ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗುತ್ತಿದ್ದು, ಫೆಬ್ರವರಿ ಮೊದಲ ವಾರದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮಕ್ಕೂ ಮುನ್ನ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಆಕರ್ಷಕ ಮೆರವಣಿಗೆ ನಡೆಸಿದರು. ಪಿಎಂಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಅಂಬೇಡ್ಕರ್ ಕುರಿತ ನೃತ್ಯ ರೂಪಕ ಸಭಿಕರ ಗಮನ ಸೆಳೆಯಿತು. ತಿರುಮಣಿ ಶಾಲೆಯ ಶಿಕ್ಷಕ ಲಕ್ಷ್ಮೀಪತಿ ಅವರು ಗಣರಾಜ್ಯೋತ್ಸವದ ಮಹತ್ವದ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಗ್ಬತುಲ್ಲಾ, ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ವೃತ್ತ ನಿರೀಕ್ಷಕ ಮುನಿಕೃಷ್ಣ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಸತೀಶ್ ಬಾಬು ಎ, NAND TV, ಗುಡಿಬಂಡೆ.
ದೇಶದಲ್ಲಿ ಮುಖ್ಯವಾಗಿ ಎರಡೇ ಹಬ್ಬ ಬರೋದು. ಒಂದು ಆಗಸ್ಟ್ ಹದಿನೈದನೇ ತಾರೀಕು, ಎರಡು ಜನವರಿ ಇಪ್ಪತ್ತಾರು. ದೇಶಕ್ಕೆ ಈ ಎರಡು ಹಬ್ಬಗಳು ವಿಜೃಂಭಣೆಯಿಂದ ಸಂತೋಷವಾಗಿ ಆಚರಿಸಬೇಕು. ಕಾರಣ, ನಮಗೆ ಸಂವಿಧಾನ, ಬಾಬಾ ಅಂಬೇಡ್ಕರ್ ಬಂದಂತ ಸಂವಿಧಾನ ಜಾರಿಗೆ ಬಂದಂತ ದಿನ ಈ ದಿನ.
ಆ ಸಂವಿಧಾನದಿಂದ ನಾವೆಲ್ಲ ಇವತ್ತು ನಿಂತ್ಕೊಂಡು ಇಷ್ಟು ಸ್ವತಂತ್ರವಾಗಿ ಮಾತನಾಡಿರ್ಬೋದು, ಕೂತ್ಕೊಳ್ಳಕ್ಕಿರ್ಬೋದು, ವೇದಿಕೆ ಮೇಲೆ ಆಸೀನರಾಗಕ್ಕೆ ಅವಕಾಶ ಸಿಕ್ಕಿರೋದು. ಅಂತ ಮಹಾತ್ಮ ಕೊಟ್ಟ ಸಂವಿಧಾನದಿಂದ ಇವತ್ತು ನಾವೆಲ್ಲರೂ ಭಾರತ ದೇಶದಲ್ಲಿ ಯಾವುದೇ ಒಂದು ಭಯ ಭೀತಿ ಇಲ್ಲದೆ ನಾವಿದ್ದೀವಿ. ಅಂಬೇಡ್ಕರ್ ಸಾಹೇಬರು ಪ್ರತಿಯೊಬ್ಬರಿಗೂ ಒಂದು ಜಾತಿ, ಒಂದು ಭೇದ, ಒಂದು ಧರ್ಮ ಯಾವುದೂ ಇಟ್ಕೊಳ್ತೀರಾ, ದೇಶ ಒಂದೇ, ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನವಾದ ಹಕ್ಕು ಅಂತ ಕೊಟ್ಟಂತ ದಿನ ಈ ಜನವರಿ ಇಪ್ಪತ್ತಾರು. ಆದ್ರಿಂದ ತಮಗೆಲ್ಲ ನಾನು ವಿನಂತಿ ಮಾಡ್ತೀನಿ, ನಮ್ಮ ದೇಶಕ್ಕಾಗಿ ಎಷ್ಟೋ ಮಹಾನ್ ಭಾವರು ಅವರ ಪ್ರಾಣವನ್ನೇ ತ್ಯಾಗ ಮಾಡಿದರು. ಅಂತ ಮಹಾತ್ಮರನ್ನು ನೆನೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗುತ್ತೆ, ನಾವು ಆಚರಣೆಗೆ ತರಬೇಕಾಗುತ್ತೆ. ಇಂಥ ಕಾರ್ಯಗಳೆಲ್ಲ ತಾವು ಮಾಡಬೇಕು ಅಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನು ನಾನು ಮನವಿ ಮಾಡುತ್ತಾ, ಹಾಗೆ ಈ ಗುಡಿಬಂಡೆ ವಿಚಾರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಖಂಡಿತವಾಗ್ಲೂ ನಾನು ನಮ್ಮೆಲ್ಲ ನಾಗರಿಕರ ಜೊತೆ ನಾನಿದ್ದೀನಿ. ತಾವೇನ್ ಕೇಳ್ತಾ ಇದ್ರೆ ಮ್ಯಾಕ್ಸಿಮಮ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ರಸ್ತೆಗಳಿರ್ಬೋದು, ಯಾವುದೇ ಒಂದು ಅತಿ ಶೀಘ್ರದಲ್ಲೇ ಇನ್ನೂ ಹೆಚ್ಚು ಕಮ್ಮಿ ಒಂದು ಮೂವತ್ ನಲ್ವತ್ತು ಕೋಟಿ ರೂಪಾಯಿ ಬರೀ ಗುಡಿಬಂಡೆಗೆ ರಸ್ತೆಗಳನ್ನು ಗುದ್ಲಿ ಪೂಜೆ ಮಾಡುವಂತ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೀನಿ. ಅಂಬೇಡ್ಕರ್ ಭವನ ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ವಾಲ್ಮೀಕಿ ಭವನಕ್ಕೆ ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಸಮಾಜ ಕಲ್ಯಾಣ ಇಲಾಖೆಗೆ ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಬಿಲ್ಡಿಂಗ್. ಇದೇ ಒಂದು ಹತ್ತು ದಿವಸದಲ್ಲಿ ಇವೆಲ್ಲ ಪೂಜೆ ಮಾಡ್ತೀನಿ. ಹಾಗೆ ಅನೇಕ ರಸ್ತೆಗಳು, ರಾಮಪಟ್ಟಣ ರಸ್ತೆ, ಸಾರ್ವಜನಿಕರು ನೀವೇನಾದ್ರೂ ನನ್ನ ಕೈ ಜೋಡಿಸಿದ್ರೆ ಈಗ ಐದು ಕೋಟಿ ಆಗಿದೆ, ಇನ್ನೈದು ಕೋಟಿ, ಹತ್ತು ಕೋಟಿ ಆಗಿದ್ದೀನಿ. ಒಳ್ಳೆ ರಸ್ತೆ ನಿರ್ಮಿಸೋದು ನನ್ನ ಜವಾಬ್ದಾರಿ. ಆ ಒಂದು ವ್ಯಾಪಾರಸ್ಥರು ನನ್ನ ಕೈ ಜೋಡಿಸಬೇಕು ಅಂತ ಈ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಾನು ಮನವಿ, ಗಣರಾಜ್ಯೋತ್ಸವ ದಿನಾಚರಣೆ ನಾನು ಮನವಿ ಮಾಡುತ್ತಾ, ಹಾಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೇಳನೇ ಗಣರಾಜ್ಯ ಶುಭಾಶಯಗಳು ಕೋರಿ ನಾನು ಮಾತು ಮುಗಿಸುತ್ತೇನೆ.